ಈ ಬಾರಿಯ ಮಳೆಗಾಲ ಕೆಲವೆಡೆ ಭಾರೀ ಹಾನಿ ಮಾಡಿದೆ. ಈ ವರ್ಷ ಜಲಪ್ರಳಯದ ವರ್ಷ ಎಂದು ಕೋಡಿ ಶ್ರೀಗಳು ಪ್ರಾರಂಭದಲ್ಲೇ ನುಡಿದಿದ್ದ ಭವಿಷ್ಯ ಈಗ ಸತ್ಯವಾಗಿದೆ. ಕರ್ನಾಟಕದಲ್ಲಿ ಮಾತ್ರವಲ್ಲದೆ ದೇಶದ ವಿವಿಧ ರಾಜ್ಯಗಳಲ್ಲೂ ಮಳೆ ವಿನಾಶಕಾರಿ ಪರಿಸ್ಥಿತಿಯನ್ನು ನಿರ್ಮಿಸಿದೆ. ಶಿರೂರು ಗುಡ್ಡ ಜರಿತದ ಸುದ್ದಿ ಕಳೆದ 10 ದಿನಗಳಿಂದ ಸರಣಿಯಾಗಿ ಬರುತ್ತಿದ್ದು, ನಾಪತ್ತೆಯಾದವರ ಪತ್ತೆಗೆ ನಿರಂತರ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಈ ಮಧ್ಯೆ ಕಡಲ ಅಬ್ಬರವೂ ಅತಿಯಾಗುತ್ತಿದ್ದು, ಮಳೆ ನಿಂತ ಬಳಿಕವೂ ಸಮುದ್ರ ತೀರದಲ್ಲಿ ಕೊರೆತ ದಿನದಿಂದ ದಿನಕ್ಕೆ ಹೆಚ್ಚಾಗತೊಡಗಿದೆ. Ullala, ಸೋಮೇಶ್ವರ, ಉಚ್ಚಿಲ, ಬಟ್ಟಪಾಡಿ ಮುಂತಾದೆಡೆ ಕಡಲು ದೊಡ್ಡದಾಗುತ್ತಿದ್ದು, ರಸ್ತೆಯನ್ನೇ ಕಬಳಿಸಲು ಮುಂದಾಗುತ್ತಿದೆ. ಸೋಮೇಶ್ವರ ಉಚ್ಚಿಲದ ಕೆಲವು ಮನೆಗಳು ಅಪಾಯದಲ್ಲಿದ್ದು, ಸೋಮೇಶ್ವರದಲ್ಲಿ ರಸ್ತೆಯನ್ನು ಕಬಳಿಸಲು ಹವಣಿಸುತ್ತಿದ್ದು, ಜಿಲ್ಲಾಡಳಿತ ತಕ್ಷಣ ಕಾರ್ಯಪ್ರವೃತ್ತರಾಗದಿದ್ದಲ್ಲಿ ಸಂಪರ್ಕ ರಸ್ತೆಯೇ ಕಾಣೆಯಾಗಲಿದೆ ಎಂದು ಗ್ರಾಮಸ್ಥರು ಎಚ್ಚರಿಸಿದ್ದಾರೆ.
ಸೋಮೇಶ್ವರ ಉಚ್ಚಿಲ ಯೋಗೀಶಣ್ಣ ಮನೆ ಹತ್ರ ಹಾಗೂ ಇಲ್ಲಿ ವಾಸ್ಕೋ ಗೆಸ್ಟ್ ಹೌಸ್ ಇದೆ, ಅದರ ಮುಂಭಾಗ ಸಮುದ್ರ ಕೊರೆತ ಸಂಪೂರ್ಣ ಜೋರಾಗಿ ಇನ್ನು ಈ ರಸ್ತೆ ಇಲ್ಲೇನು ಸೋಮೇಶ್ವರ ಉಚ್ಚಿಲ ಸಂಪರ್ಕ ರಸ್ತೆ ಇದೆಯಾ, ಅದು ಇನ್ನು ಕಟ್ಟಾಗಲಿಕ್ಕೆ ಇನ್ನು ಸ್ವಲ್ಪ 2 ಮೀಟರ್ ಅಂತರದಲ್ಲೇ ಇದೆ ಇದು ರಸ್ತೆ. ಈ ರಸ್ತೆಯಿಂದ ಕೇವಲ 2 ಮೀಟರ್ ಅಂತರದಲ್ಲಿ ತನಕ ಕಡಲು ಕೊರೆತ ಆಗಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನಹರಿಸಿ ಇದಕ್ಕೆ ಸೂಕ್ತ ಕಾಮಗಾರಿ ಮಾಡಿ ರಸ್ತೆಯನ್ನು ಉಳಿಸಿಕೊಡ್ಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.